ಇವತ್ತು ಸಮಸ್ಯೆ ಬಗೆಹರಿಯುತ್ತೆ ಅನ್ನೋದು ನಿರೀಕ್ಷೆ. ಕಾರ್ಖಾನೆ ಮಾಲೀಕರ ಸಭೆಗೆ ಕೇಂದ್ರ ಸಚಿವರಿಗೂ ಕೂಡ ರಾಜ್ಯ ಸರ್ಕಾರ ಆಹ್ವಾನ ಕೊಟ್ಟಿತ್ತು. ಆದರೆ ಕೇಂದ್ರದ ಯಾವ ಸಚಿವರು ಕೂಡ ಬಂದಿಲ್ಲ. ಕುಮಾರಸ್ವಾಮಿ, ಸೋಮಣ್ಣ, ಕರಂದ್ಲಾಜೆ, ಜೋಶಿ, ನಿರ್ಮಲಾ ಸೀತಾರಾಮನ್ ಇಷ್ಟು ಜನರಿಗೂ ಕೂಡ ಆಹ್ವಾನವನ್ನು ಕೊಡಲಾಗಿತ್ತು. ನಿನ್ನೆ ಪ್ರಧಾನಿಗೆ ಪತ್ರ ಬರೆದ ನಂತರ ಇವರಿಗೆ ಆಹ್ವಾನ ಕೊಟ್ಟಿದ್ರು, ಸಭೆಗೆ ಬನ್ನಿ ಅಂತ. ಆದರೆ ಯಾವ ಸಚಿವರು ಕೂಡ ಸಭೆಗೆ ಬಂದಿಲ್ಲ. ಅದು ಕುಮಾರಸ್ವಾಮಿ ಅವರು ಕರ್ನಾಟಕದಲ್ಲೇ ಇದ್ದಾರೆ, ಬಂದಿಲ್ಲ. ಸೋಮಣ್ಣ ಕರ್ನಾಟಕದಲ್ಲೇ ಇದ್ದಾರೆ, ಬಂದಿಲ್ಲ. ಶೋಭಾ ಕರಂದ್ಲಾಜೆ ಅವರು ಬಂದಿಲ್ಲ. ನಿರ್ಮಲಾ ಸೀತಾರಾಮನ್ ಕರ್ನಾಟಕದ ರಾಜ್ಯಸಭಾ ಸದಸ್ಯರು, ಅವರಿಗೂ ಕೂಡ ಆಹ್ವಾನ ಕೊಡಲಾಗಿತ್ತು, ಅವರು ಬಂದಿಲ್ಲ. ಪ್ರಹ್ಲಾದ್ ಜೋಶಿಯವರ ಕೂಡ ಅನುಪಸ್ಥಿತಿ ಇದೆ, ಕರೆದ್ರು ಸಭೆಗೆ ಬಂದಿಲ್ಲ. ತಡವಾಗಿ ಮಾಹಿತಿ ಸಿಕ್ಕ ಕಾರಣಕ್ಕಾಗಿ ಬಂದಿಲ್ಲ ಅನ್ನೋ ಕಾರಣಗಳನ್ನ ಕೊಡಲಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ರಾಜ್ಯವನ್ನ ಪ್ರತಿನಿಧಿಸುವಂತ ಕೇಂದ್ರದ ಸಚಿವರುಗಳಿಗೆ ಆಹ್ವಾನವನ್ನ ನೀಡಲಾಗಿತ್ತು. ಜೊತೆಗೆ ಮಾಜಿ ಪ್ರಧಾನಿ ದೇವೇಗೌಡರಿಗೂ ಕೂಡ.
ಇದು Asianet news network ಪ್ರಸ್ತುತಿ.